ಜನಾರ್ದನ್ ರೆಡ್ಡಿಯವರು ಯಾರು? ಮಾತೃಭೂಮಿಯನ್ನ ಭೂಮಿ ಮಾತ್ರ ಅಂತ ಅಗೆದು ಕೆರೆದು ಮಾರಾಟ ಮಾಡಿದ ದಂಧೆಕೋರರ ಜೊತೆಯಲ್ಲಿ ಸಂಬಂಧ ಇಟ್ಕೊಳ್ಳೋದಕ್ಕೆ ನಿಮಗೆ ತರವಲ್ಲ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಯಾಕೆ ಹೊಳೆಯಲಿಲ್ಲ? ಆರ್ ಎಸ್ ಎಸ್ ಅಂದರೆ ದೇಶಭಕ್ತರು, ಆರ್ ಎಸ್ ಎಸ್ ಅಂದರೆ ರಾಷ್ಟ್ರ ಸೇವಕರು ಅಂತ ಯಾರು ಸ್ವಾಮಿ ನಿಮ್ಮ ಸ್ಟಾರ್ ಪ್ರಚಾರಕರು ಅಂದರೆ ಜನಾರ್ದನ್ ರೆಡ್ಡಿಯವರು. ದುಷ್ಟ ಭ್ರಷ್ಟರು ಆರ್ ಎಸ್ ಎಸ್ಗೆ ಸ್ಟಾರ್ ಪ್ರಚಾರಕರು. ಅದೇ ಭ್ರಷ್ಟ, ಅದೇ ನೀಚ ಇವತ್ತು ಆರ್ ಎಸ್ ಎಸ್ನ ಸ್ವಯಂ ಸೇವಕರನ್ನ ಒಟ್ಟಾಕ್ಲಿಕ್ಕೆ, ಹೆಚ್ಚು ಸಂಖ್ಯೆಯನ್ನು ಸೇರಿಸಲಿಕ್ಕೆ ಸ್ಟಾರ್ ಪ್ರಚಾರಕರಾಗಿದ್ದಾರಾ? ನಮಸ್ಕಾರ, ನಾನು ಹನುಮೇಗೌಡ, ನೋಂದಾಯಿತ ಆರ್ ಎಸ್ ಎಸ್ನ ಮುಖ್ಯಸ್ಥ. ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯ ಜನಾರ್ದನ್ ರೆಡ್ಡಿಯವರು ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ. ಅವರು ಗಣವೇಶ ಹಾಕಿ ಗದಗ್ ನಗರದಲ್ಲಿ ನಡೀತಾ ಇರುವಂತಹ ಆರ್ ಎಸ್ ಎಸ್ನ ಪಥಸಂಚಲನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಭಾಗವಹಿಸಬೇಕು ಅನ್ನುವಂತಹ ಕರೆಯನ್ನು ಕೊಟ್ಟಿದ್ದಾರೆ. ಅದನ್ನು ತಾವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಎರಡು ವಿಶೇಷತೆಗಳಿದೆ. ಈ ವಿಡಿಯೋ ಅದರ ಹಿಂದೆ ಎರಡು ಪ್ರಮುಖವಾದ ಘಟನಾವಳಿಗಳು ಕೂಡ ನಡೆದು ಹೋಗಿದ್ದಾವೆ. ಅದರಲ್ಲಿ ಮೊದಲನೇದು, ಜನಾರ್ದನ್ ರೆಡ್ಡಿಯವರು ಯಾರು ಅಂತ ಹೇಳಿದರೆ ಅವರೊಬ್ಬರು ಭೂಗಳ್ಳರು. ಯಾವ ಭೂಮಿಯನ್ನ ಮಾತೃಭೂಮಿ ಅಂತ ಹೇಳಿ ಕರೆದ್ರೋ ಆ ಮಾತೃಭೂಮಿಯನ್ನ ಅಗೆದು ಕೆರೆದು ಮಾರಾಟ ಮಾಡಿದ ದಂಧೆಕೋರರ ನಾಯಕ ಈ ಜನಾರ್ದನ್ ರೆಡ್ಡಿಯವರು. ಇದೆಲ್ಲ ನಾನು ಹೇಳ್ತಾ ಇರುವಂಥ ಮಾತಲ್ಲ, ಇದನ್ನ ಆರ್ ಎಸ್ ಎಸ್ನವರು ಹೇಳಿದ್ರು. ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಆರ್ ಎಸ್ ಎಸ್ನವರು ಒಂದು ಬಹಿರಂಗ ಪತ್ರವನ್ನ ಆರ್ ಎಸ್ ಎಸ್ನ ಮುಖವಾಣಿಯಾಗಿರುವಂತಹ ಹೊಸ ದಿಗಂತದಲ್ಲಿ ಬರೆದಿದ್ರು. ಆ ಹೊಸ ದಿಗಂತದಲ್ಲಿ ಬರೆದಿರುವಂತಹ ಆ ಸಾಲುಗಳನ್ನೇ ಈಗ ತಾನು ನಾನು ನಿಮ್ಮ ಮುಂದೆ ಹೇಳಿದ್ದು. ಸ್ನೇಹಿತರೆ, ಈ ರೀತಿ ಯಾಕೆ ಅವತ್ತು ಹೇಳಿದರು ಅಂತ ಹೇಳಿದರೆ, ಆ ಈಗ ಹಿಂದೆ ಹೇಳದಂತೆ ಘಟನಾವಳಿ ಅಂತ ಹೇಳದೆ, ಕರ್ನಾಟಕದಲ್ಲಿ ಭೂಗಳ್ಳತನ, ಭೂ ಹಗರಣದಿಂದಾಗಿ ಎರಡು ಘಟನೆಗಳು ಘಟಿಸಿತ್ತು. ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಮುಖ್ಯಸ್ಥರು, ಅಂದರೆ ನಾಲ್ಕಾರು ಜನ ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ನಾಯಕರುಗಳು ಒಟ್ಟಿಗೆ ಸೇರಿ ದೂಗು ಲಕ್ಷ್ಮಣ ಅನ್ನುವಂತಹ ಸಂಘದ ರಾಜ್ಯ ಮಟ್ಟದ ವ್ಯವಸ್ಥಾ ಪ್ರಮುಖರು, ಅಂದರೆ ಪಿ ಆರ್ ಒ ಅಂತ ಹೇಳಬಹುದು, ಆ ರೀತಿಯ ಒಬ್ಬ ಮುಖ್ಯಸ್ಥರಿಂದ ಒಂದು ಬಹಿರಂಗ ಪತ್ರವನ್ನು ಬರೆಸ್ತಾರೆ. ಆರ್ ಎಸ್ ಎಸ್ ಸಂಸ್ಕಾರ ಪಡೆದಿರುವಂತಹ ಬಿ ಜೆ ಪಿಯವರು ಅನೈತಿಕವಾಗಿ ಭೂಗಳ್ಳತನದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಭೂಮಿಯನ್ನು ಅಗೆದು ಕೆರೆದು ಮಾರಾಟ ಮಾಡಿದಂತಹ ಜನಾರ್ದನ್ ರೆಡ್ಡಿಯ ಜೊತೆಯಲ್ಲಿ ನೀವು ವ್ಯವಹಾರ ಮಾಡುವಂಥದ್ದು ನಿಮ್ಮ ಅಧಃಪತನಕ್ಕೆ ಕಾರಣ ಅನ್ನುವಂಥ ಶಬ್ದಗಳನ್ನು ಬಹಿರಂಗವಾಗಿ ಬರೆದಿದ್ರು. ಅದೇ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿಯು ಕೂಡ ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ರು ಮತ್ತು ಬಿ ಎಸ್ ಯಡಿಯೂರಪ್ಪನವರು ಕೂಡ ಜೈಲಿಗೆ ಹೋಗಿದ್ರು. ಇದು ಇತಿಹಾಸ ನಮಗೆಲ್ಲರಿಗೂ ಗೊತ್ತಿದೆ.
ಈ ವಿಚಾರ ನೀವೀಗ ನೋಡ್ತಾ ಇದ್ದೀರಿ, ಅದು ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಬರೆದಂತಹ ಆ ಬಹಿರಂಗ ಪತ್ರ ಇದು. ಈ ವಿಚಾರ ಹಳೇದಲ್ಲ. ಈ ಘ ಇದಕ್ಕೆ ಸಂಬಂಧಪಟ್ಟಾಗೆ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಘಟನೆ ನಡೆಯುತ್ತೆ. ಆ ಘಟನೆ ಏನು ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲಿ BJP ಯನ್ನ ಅಧಿಕಾರಕ್ಕೆ ತಂದೇ ತರಬೇಕು ಅನ್ನುವಂಥ ಹಠ ಮತ್ತು ಛಲಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಮುಂದಾಗಿರ್ತಾರೆ. ಎರಡು ಸಾವಿರದ ಹನ್ನೊಂದರ ಈ ಘಟನೆಯ ನಂತರ ಯಡಿಯೂರಪ್ಪನವರು ಎರಡು ಸಾವಿರದ ಹದಿಮೂರರಲ್ಲಿ ಹೊರಗಡೆ ಹೋಗಿ ಕೆ ಜೆ ಪಿಯನ್ನು ಕಟ್ಟಿ, ಅದಾದ ನಂತರ ಮತ್ತೆ BJP ಯನ್ನು ಸೇರಿಸ್ಕೊ ಸೇರಿಕೊಂಡು ಅವರು ಪ್ರತಿಪಕ್ಷದ ನಾಯಕರಾಗಿ ಆಡಳಿತದ ವಿಚಾರಕ್ಕೆ ಪ್ರತಿಭಟನಾತ್ಮಕವಾಗಿ ತಮ್ಮ ಶಕ್ತಿ ಬಲವನ್ನು ಪ್ರದರ್ಶನ ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಅಧಿಕಾರ ಹಿಡಿಲೇಬೇಕು ಅಂತ ಹೊರಟಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿಯವರು ಹೇಳ್ತಾರೆ, ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡೋದಕ್ಕೆ ಯಾವುದೇ ಬೆಲೆ ಬೇಕಾದ್ರೂ ತೆರಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ, ಎಷ್ಟು ಬೇಕಾದರೂ ಹಣವನ್ನು ಖರ್ಚು ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಘಟನೆ Congress ಪಕ್ಷದ ನಾಯಕರುಗಳಿಗೆ ಕಣ್ತೆರೆಸುತ್ತೆ. ಹಣ, ಗಣಿ ಹಣ, ಭೂ ಗಳ್ಳತನದ ಹಣ ಅಧಿಕಾರಕ್ಕೆ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರ ಎದ್ದು ಅದರ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಒಂದು ದೊಡ್ಡ ಚರ್ಚೆ ಆಗತ್ತೆ. ಆ ಚರ್ಚೆಯ ಸಂದರ್ಭದಲ್ಲಿ ಪಬ್ಲಿಕ್ ಟಿವಿಯಲ್ಲಿ ಒಂದು ಚರ್ಚೆ ನಡೆಯುತ್ತೆ. ಆ ಸಂವಾದದಲ್ಲಿ ನಾನು ಭಾಗವಹಿಸಿದ್ದೆ. ಆ ಸಂವಾದದಲ್ಲಿ ಭಾಗವಹಿಸಿದಾಗ ಇವರು ಬರೆದಂತಹ ವಿಚಾರಗಳನ್ನೇ ಮತ್ತೆ ಪ್ರಸ್ತಾಪ ಮಾಡಿದ್ದೆ. ಆಗ ಆ ಸಂದರ್ಭದಲ್ಲಿ ಉಲ್ಲೇಖ ಆದದ್ದಂತನ್ನ ಮತ್ತೆ ನಾನು ನಿಮ್ಮ ಗಮನ ಸೆಳೀತಾ ಇದ್ದೀನಿ. ಮತ್ತೆ ನೀವು ಕೂಡ ಆ ಬಾಕ್ಸ್ ಹಾಕಿ ತಮಗೆ ತೋರಿಸ್ತಾ ಇದ್ದಾರೆ, ಅದನ್ನು ಗಮನಿಸಬಹುದು. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಎಂದು ಮಾತೃಭೂಮಿಯನ್ನು ಹಾಡಿ ಹೊಗಳಿದ BJP ಗರೇ, ನೀವು ಭೂಮಿಯನ್ನ ಅಂದರೆ ಮಾತೃಭೂಮಿಯನ್ನ ಭೂಮಿ ಮಾತ್ರ ಅಂತ ಅಗೆದು ಕೆರೆದು ಮಾರಾಟ ಮಾಡಿದ ದಂಧೆಕೋರರ ಜೊತೆಯಲ್ಲಿ ಸಂಬಂಧ ಇಟ್ಕೊಳ್ಳೋದಕ್ಕೆ ನಿಮಗೆ ತರವಲ್ಲ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಯಾಕೆ ಹೊಳೆಯಲಿಲ್ಲ ಅನ್ನೊಂದು ಪ್ರಶ್ನೆ ಮಾಡ್ತಾರೆ ಸಂಘದ ಪ್ರಮುಖರು. ಮುಂದುವರೆದು ಅಲ್ಲಿ ಕೇಳ್ತಾರೆ, ಸಂಘ ತರವಲ್ಲವೆಂದು ತಮ್ಮ ಆತ್ಮಸಾಕ್ಷಿಗೆ ಹೊಳೆಯಲಿಲ್ಲ ಏಕೆ? ಯಾರು ಸ್ವಾಮಿ ಅಂತ ಹೇಳಿದ್ರೆ, ಮಾತೃಭೂಮಿಯನ್ನು ಅಗೆದು ಕೆರೆದು ಮಾರಾಟ ಮಾಡಿದ್ರಲ್ಲ ಆ ಜನಾರ್ದನ್ ರೆಡ್ಡಿಯವರು. ಅಧಿಕಾರವನ್ನ ಕೈಗೆ ಸಿಗುವಂತ ಅಧಿಕಾರ ತಪ್ಪಿ ಹೋಗೋದಕ್ಕೆ ಕಾರಣ ಆಯಿತು ಈ ಪತ್ರ. ಯಾವ ಗಣಿಕಳ್ಳನ ಈ ಹಣದಿಂದ BJP ಪ್ರಚಾರಕ್ಕೆ ಹೊರಡುತ್ತೋ ಆ ವಿಚಾರ Congress ನವರು ಅತಿ ದೊಡ್ಡ ಸುದ್ದಿಯನ್ನು ಮಾಡಿದ ಪರಿಣಾಮವಾಗಿ ಪಬ್ಲಿಕ್ ಟಿವಿಯಲ್ಲಿ ಈ ವಿಚಾರ ಚರ್ಚೆ ಆದ ಮರು ದಿವಸವೇ ಗಣಿ ರೆಡ್ಡಿಯನ್ನ BJP ಯಿಂದ ದೂರ ಇಟ್ಟರು. ಅದೇ ಕಾರಣಕ್ಕೆ BJP ಯ ಯಾವುದೇ ಮುಖ್ಯಸ್ಥರು ಅಥವಾ ಸಾಮಾನ್ಯ ವ್ಯಕ್ತಿಯ ವ್ಯಕ್ತಿಯೂ ಕೂಡ ಜನಾರ್ದನ್ ರೆಡ್ಡಿಯವರ ಮನೆ ಕಡೆ ಸುಳಿಯಬಾರದು ಅಂತೇಳಿ ಅಮಿತ್ ಶಾ ಅವತ್ತಿನ BJP ಅಧ್ಯಕ್ಷರು ಆದೇಶವನ್ನು ಮಾಡಿದರು. ಅಂದರೆ ಗಣಿ ಕಳ್ಳ ಆದಂತಹ ಜನಾರ್ದನ್ ರೆಡ್ಡಿ ಇರಬಹುದು ಅಥವಾ BJP ಯ ನಾಯಕ ಆಗಿ ಜೈಲಿಗೆ ಹೋದಂತಹ ಯಡಿಯೂರಪ್ಪ ಇರಬಹುದು, ಇವರಿಬ್ಬರೂ ಕೂಡ ನಮ್ಮ BJP ಯ ನಾಯಕರ ಜೊತೆಯಲ್ಲಿ, ಅಂದರೆ ಮೋದಿಯ ಜೊತೆಯಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಒಪ್ಪಿಗೆ ಇರಲಿಲ್ಲ ಅನ್ನೋಂಥದ್ದು ಇತಿಹಾಸದಲ್ಲೇ ಇವತ್ತು ಕಂಡು ಬರ್ತಾ ಇದೆ. ಇಂತಹ ಗಣಿ ರೆಡ್ಡಿಯವರ ಈ ವಿಚಾರ ಇವತ್ತು ಸ್ವಯಂ ಸೇವಕರನ್ನ ಕರೆದು ಗಣವೇಶ ಹಾಕಿಸುವಂಥ ಒಂದು ವಿಚಾರ ಇವತ್ತು ಅತಿ ದೊಡ್ಡ ಚರ್ಚೆ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಅದನ್ನು ಯಾಕೆ ತೆಗೆದು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಆರ್ ಎಸ್ ಎಸ್ ಅಂದರೆ ನೀವು ಶಾಖೆಗೆ ಬನ್ನಿ, ಒಂದು ವಾರ ಶಾಖೆಗೆ ಬನ್ನಿ, ಒಂದು ದಿನ ಆರ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಇರ್ರಿ, ನಿಮಗೆ ಆರ್ ಎಸ್ ಎಸ್ನ ಸಂಸ್ಕಾರ ಅಂದರೆ ಏನು ಅಂತ ಗೊತ್ತಾಗತ್ತೆ ಇತ್ಯಾದಿ ಹೇಳ್ತಾ ಇರ್ತಾರೆ. ಅಂದರೆ ಆರ್ ಎಸ್ ಎಸ್ ಅಂದರೆ ದೇಶಭಕ್ತರು, ಆರ್ ಎಸ್ ಎಸ್ ಅಂದರೆ ರಾಷ್ಟ್ರ ಸೇವಕರು ಅಂತ. ಯಾರು ಸ್ವಾಮಿ ನಿಮ್ಮ ರಾಷ್ಟ್ರಭಕ್ತಿ, ರಾಷ್ಟ್ರ ಸೇವಕ? ಇವರಿಗೆ ಸ್ಟಾರ್ ಪ್ರಚಾರಕರು ಆ ಅಂದರೆ ಜನಾರ್ದನ್ ರೆಡ್ಡಿಯವರು, ಅಂದರೆ ದುಷ್ಟ ಭ್ರಷ್ಟರು ಆರ್ ಎಸ್ ಎಸ್ಗೆ ಸ್ಟಾರ್ ಪ್ರಚಾರಕರು. ಅದೇ ಹಿನ್ನೆಲೆಯಲ್ಲಿ ಜನಾರ್ದನ್ ರೆಡ್ಡಿಯವರು ಇವತ್ತು ಕೂಗಿ ಕೂಗಿ ಕರಿತಾ ಇದ್ದಾರೆ, ಎಲ್ಲ ಸ್ವಯಂ ಸೇವಕರು ಬನ್ನಿ, ಆರ್ ಎಸ್ ಎಸ್ನ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಅಂತ. ಸ್ನೇಹಿತರೆ, ಯಾವ ಒಂದು ದೇಶಭಕ್ತಿಯ ಮುಖವಾಡವನ್ನು ಹಾಕಿದರೋ ಅವರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರು ನಿಮಗೆ ಹಣವನ್ನು ಕೊಡ್ತಾರೋ ಹಣ ಕೊಡುವಂಥವನು ಅವನೆಂತಹ ಭ್ರಷ್ಟ ಆಗಿದ್ದರು, ಎಂತಹ ಕೊಳಕ ಆಗಿದ್ದರು, ಎಂತಹ ನೀಚ ಆಗಿದ್ದರು, ಅವರ ಹಣ ನಿಮಗೆ ಬೇಕಲ್ವಾ? ಯಾವ ನಾಲಿಗೆಯಿಂದ ನೀವು ಅವರನ್ನು ಅತ್ಯಂತ ತುಚ್ಛವಾಗಿ ಕೆಟ್ಟದಾಗಿ ಬೈದಿದ್ರೋ ಅದೇ ಜನಾರ್ದನ್ ರೆಡ್ಡಿಯಿಂದ ಎರಡು ಕೋಟಿ ರೂಪಾಯಿ ಹಣವನ್ನು ಪಡೆದ್ರಲ್ಲ. ಧಾರವಾಡದ ಹತ್ರ ಇರುವಂತಹ ಗರಗ ಅನ್ನುವಂತಹ ಒಂದು ರಾಷ್ಟ್ರೋತ್ಥಾನ ಶಾಲೆಗೆ ಎರಡು ಕೋಟಿಯನ್ನು ಪಡೆದ್ರಲ್ಲ, ಅದಕ್ಕೆ thanks giving letter ಕೂಡ ಬರೆದ್ರಲ್ಲ. ಆ ಲೆಟರ್ ಬರೆದಂತಹ ಆ ಸಂದರ್ಭದಲ್ಲಿ ನಿಮಗಿನ್ನೂ ಹಣ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಮಾತೃಭೂಮಿಯನ್ನು ಭೂಮಿ ಮಾತ್ರ ಅಗೆದು ಕೆರೆದು ಮಾರಾಟ ಮಾಡಿದರು ಅಂತ ಹೇಳಿ ಅವರ ವಿರುದ್ಧ ಬಹಿರಂಗವಾಗಿ ಕೆಟ್ಟದಾಗಿ ಪತ್ರ ಬರೆದಿದ್ರಲ್ವಾ.
ಅಂತಹ ಅದೇ ಭ್ರಷ್ಟ, ಅದೇ ನೀಚ ಇವತ್ತು ಆರ್ ಎಸ್ ಎಸ್ನ ಸ್ವಯಂ ಸೇವಕರನ್ನ ಒಟ್ಟಾಕ್ಲಿಕ್ಕೆ, ಹೆಚ್ಚು ಸಂಖ್ಯೆಯನ್ನು ಸೇರಿಸಲಿಕ್ಕೆ ಸ್ಟಾರ್ ಪ್ರಚಾರಕರಾಗಿದ್ದಾರಾ? ಸ್ನೇಹಿತರೆ, ಇಲ್ಲಿ ಅಂದರೆ ಇವತ್ತು ಬಳ್ಳಾರಿ ಜಿಲ್ಲೆ ಅಥವಾ ಗದಗ್ ಜಿಲ್ಲೆಯಲ್ಲಿ ನಡೆಯುವಂಥ ಆರ್ ಎಸ್ ಎಸ್ನ ಯಾವ ಪಥಸಂಚಲನಗಳಿದಾವಲ್ಲ, ಆ ಪಥಸಂಚಲನದಲ್ಲಿ ಭಾಗವಹಿಸ ಭಾಗವಹಿಸ್ತಾ ಇರುವಂಥವ್ರು ಸ್ವ ಇಚ್ಛೆಯಿಂದ ಬರ್ತಾ ಇರುವಂಥ ಸ್ವಯಂ ಸೇವಕರಲ್ಲ. ಅವರಲ್ಲಿ ಬಹುತೇಕರು ಆರ್ ಎಸ್ ಎಸ್ ಗಣವೇಶವನ್ನ ಬೇರೆಯವರು ಕೊಡಿಸಿದ್ದನ್ನು ಹಾಕ್ಕೊಂಡ್ಬರ್ತಾ ಇರೋರು. ಬೇರೆಯವರು ಅಂದರೆ ಯಾರು ಅಂದರೆ ಇದೇ ಜನಾರ್ದನ್ ರೆಡ್ಡಿಯವರು. ಭೂಮಿಯನ್ನ ಮಾರಾಟ ಮಾಡಿದ ಆ ದಂಧೆ ಹಣ, ಕಳ್ಳ ಹಣ, ಭೂಗಳ್ಳತನದ ಹಣದಿಂದ ಅಲ್ಲಿನ ಸ್ವಯಂ ಸೇವಕರಿಗೆ ಗಣವೇಶ ಹಾಕಿಸ್ತಾ ಇದ್ದಾರೆ. ಇಂತಹ ನೀಚ ಪರಂಪರೆಗೆ ಇವತ್ತು ಆರ್ ಎಸ್ ಎಸ್ ಸಾಕ್ಷಿಯಾಗಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಒಂದನೇ ತಾರೀಕು ಗದಗ್ನಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂತ ನನಗೆ ಕಾಣ್ತಾ ಇದೆ. ಸ್ನೇಹಿತರೆ, ಯೋಚನೆ ಮಾಡಿ. ಇವತ್ತು ಯಾರು ದೀನ ದಲಿತರು, ಆರ್ಥಿಕವಾಗಿ ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದಿದಾರಲ್ಲ, ಅಂಥವರನ್ನ ಈ ಮೇಲ್ವರ್ಗದವರು ಅಥವಾ ಹಣವಂತರು ಅಥವಾ ಪ್ರಭಾವಿಗಳು ತಮ್ಮ ಹಣಬಲವನ್ನ, ಹಣವನ್ನ ಚೆಲ್ಲಿ ಸ್ವಯಂ ಸೇವಕರನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಿ ಅವರ ಬೇಳೆಯನ್ನ ಬೇಯಿಸ್ಕೊಳ್ತಾ ಅವರು ಅಧಿಕಾರದಲ್ಲಿ ಮುಂದುವರಿತಾ ಇದ್ದಾರೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ಇವತ್ತು ಈ ಘಟನೆ ನಿಮ್ಮ ಕಣ್ಮುಂದೆ ತರುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.